ಹಾಯ್ ಫ್ರೆಂಡ್ಸ್, ಅರಿಶಿನ ಗುಟ್ಟಿ ಮಾಡುವುದು ಹೇಗೆ ಅಂತ ತಿಳಿಯೋಣ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಒಂದು ಅರಿಶಿನ ಬೇರು, ಒಂದು ಲವಂಗ, ಒಂದು ಬೆಳ್ಳುಳ್ಳಿ, ಒಂದು ಎರಡು ಎಸಳಷ್ಟು ತುಳಸಿ ಎಲೆಯನ್ನು ತೊಗೊಂಡಿದ್ದೀನಿ, ಸ್ವಲ್ಪ ನೀರು. ಇವಾಗ ಅದನ್ನು ಹೇಗೆ ಮಾಡೋದಂತ ನೋಡೋಣ. ಸ್ವಲ್ಪ ಒಂದು ನಾಲ್ಕು ಸುತ್ತು ಅರಿಶಿನವನ್ನು ತೆಗೆದಿಟ್ಟುಕೊಳ್ಬೇಕು. ಅದಕ್ಕೇ ಒಂದು ಎರಡು ಸುತ್ತು ಲವಂಗವನ್ನು ತೆಗಿಬೇಕು. ಆಮೇಲೆ ಒಂದು ಬೆಳ್ಳುಳ್ಳಿ ಎಸಳನ್ನು ತಗೊಂಡು ಸಿಪ್ಪೆ ತೆಗೆದು ಅದನ್ನು ಒಂದೆರಡು ಸುತ್ತು ತೆಯ್ಕೋಬೇಕು. ಆಮೇಲೆ ಇದಾದ ನಂತರ ಒಂದು ಒಂದೆರಡು ಎಸಳಷ್ಟು ತುಳಸಿ ಎಲೆಯನ್ನು ತಗೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಅದನ್ನು ಕಿವುಚಿ ಅದರದ್ದು ರಸವನ್ನು ತೆಗೆದು ಎರಡು ಮಿಕ್ಸ್ ಮಾಡಿಕೊಳ್ಳಬೇಕು. ಇದನ್ನು ಒಂದು ವರ್ಷದಿಂದ ಐದು ವರ್ಷದ ಮಕ್ಕಳಿಗೆ ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಬೆಳಗ್ಗೆ ಸಾಯಂಕಾಲ ಒಂದೊಂದು ಚಮಚ ಹಾಕಿಕೊಳ್ಳಬಹುದು. ಇದನ್ನು ಹಾಕುವುದರಿಂದ ಕೆಮ್ಮು, ಕಫ ಬೇಗ ಕಡಿಮೆ ಆಗುತ್ತದೆ. ಇದು ಈ ಮನೆ ಮದ್ದು ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.